ಲ ಇಕ್ಕೂಲ ಅಂತ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬೆಳಗಿನ ತಿಂಡಿಗೆ akki roti ಮತ್ತು ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೆ. ಹಾಗೆ ನಿಮಗೂ ಕೂಡ ಈ ವಿಡಿಯೋನ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮೊದಲು ಚಟ್ನಿಗೆ ಇಲ್ಲಿ ಕಡಲೆ ಬೀಜನ ನಾನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ರೈಸ್ ಜೊತೆಗೂ ಅಷ್ಟೇ ಚೆನ್ನಾಗಿರುತ್ತೆ, ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ತಿಂದರೆ. ಮತ್ತು ಇಡ್ಲಿಗೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಇಡೀ ಕಡಲೆ ಬೀಜನ ರೋಸ್ಟ್ ಮಾಡಾದಮೇಲೆ 4 ಗುಂಟೂರು ಮೆಣಸಿನ್ಕಾಯಿ, 4 ಬೇಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬೇಡಿಗೆ ಮೆಣಸಿನ್ಕಾಯಿ ಖಾರ ಬರುತ್ತೆ ಅಂತೇಳಿ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊಂಡು ಮೂರೂ ಅಷ್ಟೇ ಡ್ರೈ ರೋಸ್ಟ್ ಮಾಡ್ತಾ ಇರುವಂಥದ್ದು. ಹಾಗೆ ಪಕ್ಕದಲ್ಲಿ ಅವರೆಕಾಳು, ಇಟ್ಕಿದ ಅವರೆಕಾಳನ್ನ ಸ್ವಲ್ಪ ನೀರು ಉಪ್ಪು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇದನ್ನು ರೊಟ್ಟಿಗೆ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೀಸನ್ ವೈಸ್ ಅಲ್ವಾ ಅವರೆಕಾಳು, ಹಾಗಾಗಿ ಏನೋ ಸೀಸನ್ ಮುಗ್ದೋಗ್ತಾ ಬತ್ತೈತೆ, ಅದಕ್ಕೆ ನಾನು ಅಕ್ಕಿ ರೊಟ್ಟಿಗೆ ಹಾಕಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅವರೆಕಾಳು ಕೂಡ, ಆದರೆ ಸ್ವಲ್ಪ ಬೇಯಿಸ್ಕೊಬೇಕು ಸಪ್ರೇಟಾಗಿ. ಇವಾಗ ಎರಡು ಕೂಡ ಆಯಿತು. ಚಟ್ನಿಗೆ ಇವಾಗ ಆರುವಷ್ಟರಲ್ಲಿ ನಾನಿಲ್ಲಿ ಅಕ್ಕಿ ಹಿಟ್ಟು ಎಲ್ಲ ರೆಡಿ ಮಾಡ್ಕೊತೀನಿ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಜಲ್ರಿ ಇಟ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟು ತೊಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟೇ. ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನ ಇದ್ರೂ ಕೂಡ ಅದನ್ನ ಕ್ರಷ್ ಮಾಡಿ ಈ ಥರ ಕೈಯಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದ್ರ ಜೊತೆಗೆ ಇಲ್ಲಿ ನಾನು ಒಂದು ಗೆಡ್ಡೆಕೋಸು, ಒಂದು ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಹಾಗೆ ಇದು ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ನೀವು ಬೇಕು ಅಂದರೆ ಬೀಟ್ರೂಟ್ನು ಕೂಡ ಹಾಕೋಬೋದು. ಹಾಗೆ ಇದ್ರ ಜೊತೆಗೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ ಗ್ರೈಂಡ್ ಮಾಡಿ ಹಾಕೊತಿದ್ದೀನಿ. ಇವಾಗ ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ನಾನು ಆವಾಗಲೇ ಬೇಯಿಸಿಟ್ಟಿದ್ದಂಥ ಇದ್ಕಿದ ಬೇಳೆನೂ ಕೂಡ ಹಾಕೊತಾ ಇದ್ದೀನಿ. ಯಾಕೆ ಹಿಂಗೆ ಮಾಡ್ತಾಯಿದ್ದೀನಿ ಅಂದರೆ ಉಂಡೆ ಉಂಡೆ ಇರುತ್ತಲ್ವ, ಅದು ಪುಡಿ ಪುಡಿ ಆಗಲಿ ಅಂತೇಳಿ, ಅಂದರೆ ಒಂದು ಎರಡು ಭಾಗ ಆಗಲಿ ಅಂತೇಳಿ. ತಟ್ಟಬೇಕಾದ್ರೆ ಒಂದೇ ಭಾಗ ಒಂದೇ ಇದ್ದರೆ ಅದು ಸ್ವಲ್ಪ ಅಷ್ಟು ಕಿತ್ತೋದಂಗೆ ಆಗ್ಬಿಡುತ್ತೆ. ಅದಕ್ಕೆ ಇಕ್ಕಿದ ಬೇಳೆ ಎರಡು ಭಾಗ ಆಗಿದ್ರೆ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನಿಲ್ಲಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಆದಷ್ಟು ನೀವು ಸ್ವಲ್ಪ ಕಿವುಚಿ ಕಲಿಸ್ಕೊಂಡಾಗ ನಾವು ತಟ್ಟಿದಾಗ ಅದು ಕಿತ್ತೋಗಲ್ಲ. ಹಾಗಾಗಿ ಈ ಥರ ನೀಟಾಗಿ ಸ್ವಲ್ಪ ಅಮ್ಕಿ ಬಿಗ್ಗೆಗೆ ಕಲಿಸ್ಕೊಬೇಕು. ನಾನಿಲ್ಲಿ ಬಿಸಿನೀರೇನು ಹಾಕಿಲ್ಲ, ತಣ್ಣೀರೇ ಹಾಕಿರೋದು, ಬೇರೆ ಏನೂ ಹಾಕಿಲ್ಲ. ನಿಮಗೆ ಯಾವದಕ್ಕೆ ತಟ್ಟೋದಕ್ಕೆ ಸ್ವಲ್ಪ ತೆಳ್ಳಗಿದ್ರೆ ಬೇಕು ಅಂದರೂ ಮಾಡ್ಕೊಬೋದು. ನಾನಿಲ್ಲಿ ಅದನ್ನು ರೆಸ್ಟ್ ಮಾಡೋಕ್ಕೆ ಇಟ್ಬಿಟ್ಟು ಇಲ್ಲಿ ಚಟ್ನಿ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಜಾರ್ಗೆ ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ನನಗಂತೂ ಈ ಚಟ್ನಿ ತುಂಬಾ ಇಷ್ಟ. ವೈಟ್ ರೈಸು, ಬಿಸಿ ರೈಸ್ಗೂ ಕೂಡ ತುಂಬ ಇಷ್ಟ. ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಹಸಿ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹುಣಸೆ ಹಣ್ಣು, ಒಂದು 3 ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಹುರ್ಗಡ್ಲೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಹುರ್ಗಡ್ಲೆನೂ ನೀವು ಸ್ಕಿಪ್ ಬೇಕಾದರೂ ಮಾಡ್ಕೊಬೋದು, ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಬೇಕು. ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡು ಆಮೇಲೆ ನಾವು ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಡ್ಲಿಗಾದರೆ ಸ್ವಲ್ಪ ನೀರು ನೀರು ಥರ ಮಾಡ್ಕೊಬೋದು. ಇದು ನಾನಿವಾಗ ರೊಟ್ಟಿಗಲ್ವ, ಹಾಗಾಗಿ ಸ್ವಲ್ಪ ಗಟ್ಟಿಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಮೊದಲೇ ಹೇಳ್ದಂಗೆ ನನಗೆ ಬಿಸಿ ಅನ್ನಕ್ಕೆ ಈ ಥರ ಚಟ್ನಿ ಅಂದರೆ ನನಗೆ ತುಂಬ ಇಷ್ಟ. ಬರೀ ಕಾಯಿ ಹಾಕಿ ಮಾಡೋ ಚಟ್ನಿಗಿಂತ ಈ ಥರ ಕಡಲೆ ಬೀಜ ಹಾಕಿ ಮಾಡಿರೋ ಚಟ್ನಿ ಬಿಸಿ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಆ ಥರನೂ ನಾನು ಒಂದೊಂದು ಸಲ ಮಾಡ್ಕೊತೀನಿ. ಸಾಂಬಾರೇನು ಇಲ್ಲ, ಮಾಡೋಕ್ಕಾಗೋದಿಲ್ಲ ಇವಾಗ ಅಂತಂದರೆ ಸ್ವಲ್ಪ ಚಟ್ನಿ ರೈಸು ಮಾಡಿಕೊಂಡು ತಿನ್ಕೊಳ್ಳುವಂಥದ್ದು. ಇವಾಗ ಇಲ್ಲಿ ನಾನು ರೊಟ್ಟಿ ತಟ್ಟೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ನಿಮಗೆ ಬಟ್ಟೆ ಸಿಗುತ್ತೆ ರೇಷನ್ ಅಂಗಡಿಗಳಲ್ಲಿ. ಇದೆಲ್ಲ ಇಡ್ಲಿ ಬೇಯಿಸೋದಕ್ಕೆ ಯೂಸ್ ಮಾಡ್ತಾರಲ್ಲ ಆ ಥರದ್ದು ಬಟ್ಟೆ ಇದು. ಅಥವಾ ನೀವು ಯಾವುದಾದ್ರೂ ಕಾಟನ್ ಬಟ್ಟೆನೂ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ಬಟರ್ ಪೇಪರ್ ಕೂಡ ಯೂಸ್ ಮಾಡ್ಕೋಬೋದು. ನಾನು ಬಟರ್ ಪೇಪರು ಇಲ್ಲ, ಖಾಲಿಯಾಗೋಗಿತ್ತು, ಹಾಗಾಗಿ ಇದರಲ್ಲಿ ಟ್ರೈ ಮಾಡೋಣ ಅಂತೇಳಿ ಮಾಡಿದೆ. ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲೂ ಕೂಡ. ಹಾಗಾಗಿ ನಾನು ಇವಾಗ ಬಟ್ಟೆಲೇ ಯೂಸ್ ಮಾಡ್ತಾಯಿದ್ದೀನಿ. ಬಟರ್ ಪೇಪರ್ಗಾದರೆ ಮೊದಲು ಎಣ್ಣೆ ಹಾಕಬೇಕು, ಬೇಯಬೇಕಾದ್ರೂ ಎಣ್ಣೆ ಹಾಕಬೇಕು, ಎಲ್ಲ ಕಡೆಯೂ ಎಣ್ಣೆ ಹಾಕಬೇಕು ಬಟರ್ ಪೇಪರ್ಗೆ. ಇದಕ್ಕೆ ನೀರು ಹಾಕೊಂಡು ಮಾಡ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಲ್ವ, ಆ ಪ್ಲೇಟಲ್ಲಿ ಮಾರ್ಕಿದೆ ಎಷ್ಟಗಲ ರೊಟ್ಟಿ ಬೇಕು ಅಂತ. ಅಷ್ಟಗಲಕ್ಕೂ ನೀಟಾಗಿ ನಾನು ಕೈ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡಿಕೊಂಡು ಇವಾಗ ನಾನು ತಟ್ಕೊತಾ ಇದ್ದೀನಿ. ಹಾಗೆ ಮಧ್ಯದಲ್ಲಿ ಬೆರಳಲ್ಲಿ ತೂತು ಮಾಡಿದ್ರೆ ಎಣ್ಣೆನ ಅಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ ಅಂತೇಳಿ ತುಂಬ ಚೆನ್ನಾಗಿರುತ್ತೆ ಈ ಥರ masale rotti. ಎಷ್ಟೊಂದು ಐಟಮ್ಸ್ನ ಹಾಕಿದ್ದೀವಿ ಅಲ್ವಾ, ಒಂದು 2-3 ತಿನ್ನೋಷ್ಟರಲ್ಲಿ ಸುಸ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಮತ್ತು ಇಂಗ್ರೀಡಿಯೆಂಟ್ಸು ಅಷ್ಟೇ, ಇಷ್ಟೊಂದನ್ನು ಯಾವುದಕ್ಕೂ ಬಳಸೋಕ್ಕಾಗಲ್ಲ. ಈ ಥರ ರೊಟ್ಟಿಗಳಿಗಾದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನಿಮಗೆ ಕಲ್ಲರ್ ಬರ್ಬೋದು, ಬಂದರೂ ಏನೂ ಪರವಾಗಿಲ್ಲ ಅಂದರೆ ಬೀಟ್ರೂಟ್ನು ಕೂಡ ಹಾಕೋಬೋದು, ಏನೂ ಆಗಲ್ಲ. ಇವಾಗ ನನಗಿಲ್ಲಿ ತವಾ ಕಾದಿದೆ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೀಟಾಗೆಲ್ಲ ಒರೆಸ್ಕೊತಾ ಇದ್ದೀನಿ. ತವಾನೂ ಅಷ್ಟೇ ತುಂಬ ಚೆನ್ನಾಗಿ ಕಾದಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ನಾನೇನು ತಟ್ಟಿಟ್ಕೊಂಡಿದ್ದೆ ಅದನ್ನು ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆನ ಎರಡು ಸೈಡನ್ನು ನೀಟಾಗಿ ಎಣ್ಣೆ ಹಾಕಿ ಬೇಯಿಸ್ಕೊಬೇಕು.
ನೀವು ಹಿಟ್ಟನ್ನು ಇನ್ನೂ ಗಟ್ಟಿ ಕಲಿಸ್ಕೊಂಡು ನೀವು ಲಟ್ಟಣಿಗೆಲ್ಲೂ ಕೂಡ ಲಟ್ಟಿಸ್ಕೊಬೋದು. ನಾನಿಲ್ಲಿ ತಟ್ಟೋದಕ್ಕೆ ಈಸಿಯಾಗಿರುತ್ತೆ ಅಂತೇಳಿ ಸ್ವಲ್ಪ ತೆಳ್ಳಕ್ಕೆ ಕಲಿಸ್ಕೊಂಡ್ರೆ ತಟ್ಕೊಳ್ಳಬೋದು ಅಂತೇಳಿ ನಾನು ತಟ್ಕೊತಾ ಇದ್ದೀನಿ. ನೋಡಿ, ಇವಾಗ ನಾನು ಇನ್ನೊಂದು ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಬೆಂದಕ್ಕೆ ಅಂತೇಳಿ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಎಷ್ಟು ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದು ಬೇಯೋಷ್ಟರಲ್ಲಿ ನಾನು ಇಲ್ಲಿ ಇನ್ನೊಂದು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲ ರೊಟ್ಟಿ ರೆಡಿ ಆಯಿತು, ಜೊತೆಗೆ ಚಟ್ನಿ ಕೂಡ ರೆಡಿಯಾಗಿದೆ. ಇವಾಗ ಈ ಬಟ್ಟೆಲಿ ಮಾಡೋದ್ರಿಂದ ನೀವು ಸ್ವಲ್ಪ ನೀರನ್ನ ಕೆಳಗಡೆಗೆ ಹಾಕ್ಕೊಬೇಕು. ಪ್ರತಿ ಸಲನೂ ನಾವು ರೊಟ್ಟಿ ಮಾಡಬೇಕಾದ್ರೆ ಸ್ವಲ್ಪ ನೀರನ್ನ ಹಿಂಗೆ ಚಿಮ್ಸ್ಬಿಟ್ಟು ತಟ್ಟಬೇಕು. ಇಲ್ಲ ಫುಲ್ಲು ಡ್ರೈ ಇದ್ದರೆ ಬಟ್ಟೆ ಅಷ್ಟು ತಟ್ಟೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ತಟ್ಕೊಳ್ಬೇಕು.
ಬೇಡ ಬಿಡು, ತುಪ್ಪ ಚಟ್ನಿಗೆ ಹಾಕತ್ತೀನಿ ತಿನ್ನಲ್ಲ.
ಚಟ್ನಿಗೆ ಹಾಕ್ತಾವ್ನಿ.
ಹ್ಞೂ, ಓಕೆ, ಚಟ್ನಿಗೆ ಬಂದ್ರೆ.
ತಗೋ. ಇನ್ನು ಎಲ್ಲರಿಗೂ ರೊಟ್ಟಿ ಹಾಕಾದ್ಮೇಲೆ ನಾವು ಲಾಸ್ಟಲ್ಲಿ ತಿನ್ನಬೇಕು. ನನಗಂತೂ ತುಂಬ ಇಷ್ಟ ಈ ಥರ ಬಿಸಿ ಬಿಸಿ ರೊಟ್ಟಿ, ಬಿಸಿ ದೋಸೆ ತಿನ್ನಬೇಕು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೇಲಿ ರೊಟ್ಟಿ ಹಾಕೋರು ಯಾರೂ ಇಲ್ಲ, ದೋಸೆ ಹಾಕೋರು ಯಾರೂ ಇಲ್ಲ. ಹಾಗಾಗಿ ನಾನೇ ಒಂದು 2 ಅಥವಾ 3 ಹಾಕ್ಕೊಂಡು ಆಮೇಲೆ ಒಟ್ಟಿಗೆ ಕುತ್ಕೊಂಡು ತಿನ್ನುವಂಥದ್ದು. ಹಾಗೆ ಮನೇನೂ ಅಷ್ಟರಲ್ಲಿ ಕಿಚನು ಕೂಡ ಅಲ್ಲಿದ್ದಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ತಿಂದಾದ್ಮೇಲೆ ಬಂದು ಪುನಃ ಕ್ಲೀನ್ ಮಾಡಬೇಕು ಅನ್ನೋದೇನಿಲ್ವಲ್ಲ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಊಟಕ್ಕೆ ಹೋಗೋಕ್ಕೂ ಮುಂಚೆನೇ, ನಾನು ತಿನ್ನೋಕ್ಕೂ ಮುಂಚೆನೇ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆವಾಗ ಬಂದ ತಕ್ಷಣ ಅಡುಗೆ ಮನೆ ಕ್ಲೀನ್ ಮಾಡಬೇಕು ಅಂತೇನಿಲ್ಲ. ಇಲ್ಲ ಅಂದರೆ ತಿನ್ನಬೇಕಾದ್ರೂ ಅದೇ ಗ್ಯಾಪ್ನ ಬರ್ತಾ ಇರುತ್ತೆ, ಅಡುಗೆ ಮನೆ ಕ್ಲೀನ್ ಮಾಡಿಲ್ಲ ಅಂತೇಳಿ. ಹಾಗೆ ನನಗಂತೂ ಪರ್ಸ್ನಲಾಗಿ ತುಂಬಾ ಇಷ್ಟ. ನಾನು ಒಂದೆರಡು ಎಕ್ಸ್ಟ್ರಾ ಮಾಡಿ ಮಡಿಕೊಂಡಿರ್ತೀನಿ, ಓಡಾಡ್ಕೊಂಡು ಓಡಾಡ್ಕೊಂಡು ತಿಂತಾ ಇರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಶ್ರಾವಣ್ಯ ತುಂಬ ದಿನದಿಂದ ಪಾಸ್ತಾ ಬೇಕು ಅಂತ ಕೇಳ್ತಿದ್ಲು, ಟ್ಯೂಷನ್ಗೆ ಹೋಗಿದ್ದಾಳೆ. ಅವಳು ಬರೋಷ್ಟರಲ್ಲಿ ನಾನು ಪಾಸ್ತಾನ ರೆಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಪಾಸ್ತಾ ತುಂಬ ರೇರ್ ಅಂದರೆ ರೇರು, ಯಾವಾಗೂ ಅಪರೂಪಕ್ಕೆ ಮಾಡುವಂಥದ್ದು. ಹಾಗಾಗಿ ನಾನು ತಂದಿರೋದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತೀನಿ, ಯಾಕಂದರೆ ಹುಳುಗಳು ಆಗಬಾರ್ದು ಅಂತೇಳಿ. ಒಂದೇ ಒಂದು ಬೌಲ್ ಮಾಡ್ತಾಯಿದ್ದೀನಿ. ರಾಗು ಪಾಸ್ತಾ ಎಲ್ಲ ತಿನ್ನಲ್ಲ, ನನಗೆ ಶ್ರವಣಿಗೆ ಇಬ್ರಿಗೆ ಒಂದು ಬೌಲ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತೇಳಿ ಒಂದೇ ಒಂದು ಬೌಲ್ನ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇವಾಗ ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಯಲ್ಲಿ ನೀರು ಕೂಡ ಇಟ್ಕೊಂಡಿದ್ದೀನಿ. ನೀರಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಕುದಿ ಬರಬೇಕಾದ್ರೆ ನಾವು ಏನು ಪಾಸ್ತಾ ಮೆಟೀರಿಯಲ್ ತೊಗೊಂಡಿರ್ತೀವಿ, ಪಾಸ್ತಾ ತುಂಬ ವೆರೈಟಿ ಬರುತ್ತೆ, ಅಂದರೆ ಡಿಸೈನ್ ಡಿಸೈನ್ ಆಗಿ ಎಲ್ಲ ಬರುತ್ತೆ.
ನಾನು ಈ ಥರದ್ದು ತೊಗೊಬಂದಿದ್ದೆ. ಇದನ್ನು ಇವಾಗ ನೀಟಾಗಿ ಬೇಯಿಸ್ಕೊಬೇಕು. ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು ಸ್ವಲ್ಪ. ಈಗ ಒಂದು ಬೆಂದಿದೆಯಾ ಇಲ್ವಾ ಅಂತ ಈಗ ಚಾಕುನಲ್ಲಿ ಕಟ್ ಮಾಡಿದ್ರೆ ಅದು ಕಟ್ಟಾದರೆ ಬೆಂದಿದೆ ಅಂತೇಳಿ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಸೋಸ್ಕೊಂಡ ತಕ್ಷಣ ನಾವು ಸ್ವಲ್ಪ ತಣ್ಣೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಯಾಕಂದರೆ ಒಂದಕ್ಕೊಂದು ಅಂಟ್ಕೋಬಾರ್ದು, ಬಿಸಿಗೆ ಅಂಟ್ಕೊಬಿಡುತ್ತೆ ಅಂತೇಳಿ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀನಿಲ್ಲಿ 1-2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಹಾಗೆ ಪಾಸ್ತಾ ಸಾಸ್ ಅಂತ ಬರುತ್ತಲ್ಲ ಅದು 1 ಟೇಬಲ್ ಸ್ಪೂನು, ವೆನಿಗರ್ ಒಂದು ಸ್ವಲ್ಪ, ಸೋಯಾ ಸಾಸು ಸ್ವಲ್ಪ, ಹಾಗೆ ಟೊಮೊಟೊ ಕೆಚಪ್ಪು ಮತ್ತು ಚಿಲ್ಲಿ ಸಾಸ್ ಇತ್ತು. ರೆಡ್ ಚಿಲ್ಲಿ ಸಾಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಇಷ್ಟನ್ನು ನೀರು ಹಾಕಿ ಒಂದು ಪೇಸ್ಟ್ ಥರ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕಿ, ತುಂಬ ನೀರು ಹಾಕಬೇಡ. ಈಗ ಬಾಣಲಿಗೆ ಎಣ್ಣೆ ಇಟ್ಟು ಎಣ್ಣೆಗೆ ತುರಿದಿರುವಂತಹ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ, ಒಂದು ಟೊಮೊಟೊ, ಒಂದು ಕ್ಯಾರೆಟ್ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕ್ಯಾಪ್ಸಿಕಮ್ ಇರಲಿಲ್ಲ, ಕ್ಯಾಪ್ಸಿಕಮ್ ಕೂಡ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇವಾಗ ನಾನು ಏನು ಬೇಯಿಸಿಟ್ಟಿದ್ದೆ ಪಾಸ್ತಾ ಅದನ್ನು ಕೂಡ ಹಾಕ್ಕೊಂಡು, ನಾನು ಆವಾಗಲೇ ಹೇಳಿದ್ನಲ್ಲ ಪೇಸ್ಟು, ಅದನ್ನು ಕೂಡ ಹಾಕ್ಕೊಂಡು ಇದನ್ನ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಇದಕ್ಕೂ ಕೂಡ ಉಪ್ಪು ಹಾಕೊಳ್ಳಿ, ನೋಡ್ಕೊಂಡು ಹಾಕೊಳ್ಳಿ ಉಪ್ಪು, ಯಾಕಂದರೆ ಸಾಸ್ಗಳಲ್ಲೆಲ್ಲ ಉಪ್ಪಿರುತ್ತೆ ಜಾಸ್ತಿ. ಹಾಗಾಗಿ ಇದಾದಮೇಲೆ ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ನು ಕೂಡ ಹಾಕ್ಕೊಂಡು, ಆಮೇಲೆ ಅರೆಗನೋ ಒಳ್ಳೆ ಫ್ಲೇವರ್ ಕೊಡುತ್ತೆ, ಅದನ್ನು ಕೂಡ ಹಾಕಿದ್ರೆ ಅದನ್ನು ಕೂಡ ಇಲ್ಲಿ ಹಾಕಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲಾಗೂ ಮಾಡ್ಕೋಬೋದು. ಇದರಲ್ಲಿ ವೈಟ್ ಪಾಸ್ತಾನು ಕೂಡ ಮಾಡ್ಬೋದು. ಮುಂದಿನ ದಿನ ಯಾವತ್ತಾದರೂ ತೋರಿಸ್ತೀನಿ.
ನಾನು ಅನ್ಕೊಂಡೆ ನೀನ್ ಯಾಕೋ ಮೊಬೈಲ್ ಹಿಂಗ್ ತೆಗಿತಾ ಇದ್ಯಾ, ಈ ಲೈಟ್ ಎಲ್ಲ ಹಾಕೈತೆ ಅಂದ್ರೆ ಚೂರ್ ಘಮ ಗೊತ್ತು ಪಾಸ್ತಾದು, ನನ್ಗೆ ಪಾಸ್ತಾನ ಅಂತ ಗೊತ್ತಾಯ್ತು ನಂಗೆ.
ಆಯಿತು, ಹೋಗು ಹೋಗು, ಆಯಿತು, ಬ್ಯಾಗ್ ಇಟ್ಬಿಟ್ಟು ಬರೋಗು.
ನನ್ನ ಫ್ರೆಂಡು ಮೊಯನ್ ಅನ್ನೋದು ವೈಟ್ ಪಾಸ್ತಾ ತತ್ತಳೆ, ನೀನೊಬ್ಳು ಏನಾದ್ರು ಪಾಸ್ತಾ ಹಂಗೆ ತತ್ತಳೆ, ಏನಾದ್ರು ಚಿಲ್ಲಿ ಫ್ಲೇಕ್ಸು ಮತ್ತೆ ಸಾಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿರೋದು ತರ್ತಾಳೆ.
ಅವೆಲ್ಲ ಡೈಲಿ ತಿನ್ನೋಕ್ಕಿಲ್ಲ, ಎಲ್ಲೋ ಒಂದ್ಸಲ ಅಷ್ಟೆ.
ಅದನ್ನ ಹಾಕೊಂಡು ಹಿಂಗೆ ಹಿಂಗೆ ಡಿಪ್ ಮಾಡ್ಬಿಟ್ಟು ತಿಂತಾಳೆ, ಚೆನ್ನಾಗಿರ್ತದೆ.
ಸರಿ, ಹೋಗಿ ಬ್ಯಾಗ್ ಇಟ್ಬಿಟ್ಟು ಬಾ. ನಾವು ಎಷ್ಟೇ ಅವಾಯ್ಡ್ ಮಾಡಿದ್ರು ಹೊರಗಡೆ ಫುಡ್ಡು, ಜಂಕ್ ಫುಡ್ ತಿನ್ನಬಾರ್ದು ಅಂತ ಇವರು ಪಾರ್ಟ್ನರ್ಗಳಿರ್ತಾರಲ್ಲ, ಅವರಾದರೂ ಸ್ಕೂಲಲ್ಲಿ ತಂದಾಗ ಮಕ್ಕಳಿಗೆ ತಿನ್ನಲೇಬೇಕು ಅಂತ ಆಸೆ ಆಗ್ಬಿಡುತ್ತೆ. ಹಾಗಾಗಿ ಎಲ್ಲೋ ಅಪರೂಪಕ್ಕೆ ಒಂದ್ಸಲ ಈ ಥರ ಮಾಡ್ಕೊಡೋ, ಅದು ಮನೇಲೇ ಮಾಡ್ಕೊಡೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ ಅಂದ್ಕೊತೀನಿ. ನಾನು ಮೊದಲೇ ಹೇಳ್ದಂಗೆ ಜಾಸ್ತಿ ನಾನು ಮಾಡೋದಿಲ್ಲ, ತುಂಬ ಅಪರೂಪಕ್ಕೆ ಅಪರೂಪದಲ್ಲಿ ಈ ಥರ ಪಾಸ್ತಾ ಮಾಡಿಕೊಡುವಂಥದ್ದು. ಹಾಗೆ ಈ ಪಾಸ್ತಾ ರೆಸಿಪಿ ಹೇಗಿತ್ತು ಟ್ರೈ ಮಾಡಿ, ನಿಮ್ಮ ಮನೇಲೂ ಕೂಡ ಒಂದ್ಸಲ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವತ್ತು ಎರಡು ರೆಸಿಪಿಗಳು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಯಾರಾದರೂ ಈ ರೆಸಿಪಿನ ಟ್ರೈ ಮಾಡಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂತು ಅಂತೇಳಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ಇಲ್ಲಿವರೆಗೂ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.